ಇದು ಬಿಟಿವಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಗಣಿ ಇಲಾಖೆ ಅಧಿಕಾರಿಗಳು ಇದೀಗ ಸ್ಟೋರಿಯ ನಂತರ ಅಲರ್ಟ್ ಆಗಿದ್ದಾರೆ. ಹಾವೇರಿಯಲ್ಲಿ ನಡೀತಿದ್ದಂತಹ ಮರಳು ದಂಧೆ ಮೇಲೆ ಮೆಗಾ ರೇಡ್ ನಡೆದಿದೆ. ಬಿಟಿವಿ ವರದಿಯಿಂದ ಎಚ್ಚೆತ್ತ ಗಣಿ ಇಲಾಖೆಯ ಅಧಿಕಾರಿಗಳು ತುಂಗಭದ್ರಾ ನದಿಯಲ್ಲಿ ಈ ಇಲಾಖೆ ಸಿಬ್ಬಂದಿ ಕಾರ್ಯಾಚರಣೆಗೆ ಇಳಿದಿದ್ದಾರೆ. ಹಾವೇರಿಯ ಹರಳಹಳ್ಳಿ ವ್ಯಾಪ್ತಿಯಲ್ಲಿ ನಡೀತಿದ್ದಂತಹ ಈ ಅಕ್ರಮ ಮರಳು ದಂಧೆ ಈ ಕುರಿತು ನಿಮ್ಮ ಬಿಟಿವಿ ವಾಹಿನಿ ವಿಸ್ತೃತ ವರದಿ ಪ್ರಸಾರ ಮಾಡಿತ್ತು. ನದಿಯಲ್ಲಿ ಮರಳು ತೆಗೆಯೋದಕ್ಕೆ ಬಳಸ್ತಿದ್ದಂತಹ ಎಂಟು ಬಿದಿರಿನ ಬೊಂಬು ತೆಪ್ಪಗಳ ನಾಶಪಡಿಸಲಾಗಿದೆ. ನದಿಯಲ್ಲಿ ಕಾರ್ಯಾಚರಣೆ ನಡೆಸಿದ ಖನಿಜ ರಕ್ಷಣಾ ಪಡೆಯ ರಮೇಶ ಹಾಗೂ ಶಿವಪ್ಪ ನದಿಯ ಮಧ್ಯದಲ್ಲಿ ಮರಳು ತೆಗೆಯುತ್ತಿದ್ದಂತಹ ತೆಪ್ಪಗಳಿಗೆ ಸಿಬ್ಬಂದಿ ಬೆಂಕಿ ಹಚ್ಚಿದ್ದಾರೆ. ಎರಡು ಪಾಯಿಂಟ್ ಐದು ಲಕ್ಷ ಮೌಲ್ಯದ ಮರಳು ತೆಗೆಯೋದಕ್ಕೆ ಬಳಸಿದ್ದ ಸಾಮಗ್ರಿಗಳು ನಾಶ ಆಗಿದೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಶಬೀರ್ ಅಹಮದ್, ಕುಮಾರ್, ಸಿಬ್ಬಂದಿ ಜಯಪ್ಪ ಸೇರಿ ಹಲವರು ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಎಸ್, ಇತ್ತೀಚೆಗೆ ನಾವು ಬಿಟಿವಿಯಲ್ಲಿ ವರದಿ ಮಾಡಿದ್ವಿ, ಈ ರೀತಿ ಕೆಲಸಗಳು ಆಗ್ತಾ ಇದೆ, ಹಾವೇರಿಯ ಹರಳಹಳ್ಳಿ ವ್ಯಾಪ್ತಿಯಲ್ಲಿ ಅಕ್ರಮ ಮರಳು ದಂಧೆ ನಡೀತಾ ಇದೆ ಅನ್ನೋದನ್ನ ನಾವು ನಿರಂತರವಾಗಿ ಸುದ್ದಿ ಮಾಡಿದ್ವಿ. ಈ ಸುದ್ದಿಗೆ ಈಗ ಎಚ್ಚೆತ್ತ ಗಣಿ ಇಲಾಖೆ ಅಧಿಕಾರಿಗಳು ತಕ್ಷಣ ಮೆಗಾ ರೇಡ್ ಅನ್ನ ನಡೆಸಿದ್ದಾರೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ಈಗ ಗಣಿ ಇಲಾಖೆ ಅಧಿಕಾರಿಗಳು ತಕ್ಷಣ ಹೋಗಿದ್ದಾರೆ ಅಲ್ಲಿ. ಇದುವರೆಗೂ ಅಲ್ಲಿನ ಅಧಿಕಾರಿಗಳಾಗ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗ್ಲಿ, ಯಾವುದೇ ಒಂದು ರೇಡ್ ಆಗಿರ್ಬೋದು ಅದನ್ನ ತಪ್ಪಿಸುವಂತ ಕೆಲಸಗಳನ್ನ ಮಾಡಿರ್ಲಿಲ್ಲ. ಅಂದ್ರೆ ಇವರು ಪ್ರತಿದಿನ ಆ ತುಂಗಭದ್ರಾ ನದಿ ಏನಿದೆ ಆ ನದಿಗೆ ಆಳಕ್ಕೆ ಇಳಿದು ಮರಳನ್ನ ತೆಗೆಯುವಂತ ಕೆಲಸಗಳಿಗೆ ಮುಂದಾಗಿತ್ತು. ತೆಪ್ಪಗಳನ್ನ ಬಳಸಿ ಆ ಮರಳನ್ನ ತೆಗೆದು ತೆಪ್ಪಕ್ಕೆ ಹಾಕೊಂಡು ಅದನ್ನ ನದಿಯ ಒಂದು ಭಾಗದಲ್ಲಿ ಸಂಗ್ರಹಿಸಿ ಅದನ್ನ ಅಕ್ರಮ ದಂಧೆಯನ್ನ ನಡೆಸ್ತಾ ಇದ್ರು, ಸಾಗಣೆ ಮಾಡ್ತಾ ಇದ್ರು. ಇದು ಯಾರ ಗಮನಕ್ಕೂ ಕೂಡ ಬಂದಿರಲಿಲ್ಲ. ಆದ್ರೆ ಆ ಒಂದು ಸುದ್ದಿ ಅಂದ್ರೆ ಆ ಒಂದು ವಿಚಾರ ಬಿಟಿವಿಯ ಗಮನಕ್ಕೆ ಬರುತ್ತೆ. ತಕ್ಷಣ ಬಿಟಿವಿಯಲ್ಲಿ ನಾವು ಸುದ್ದಿ ಮಾಡ್ತೀವಿ. ಅಲ್ಲಿವರೆಗೂ ಎಚ್ಚೆತ್ತುಕೊಳ್ಳದ ಗಣಿ ಇಲಾಖೆಯ ಅಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟ ಯಾವುದೇ ಇಲಾಖೆಗಳಾಗಿರ್ಬೋದು, ಯಾರು ಕೂಡ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಯಾವಾಗ ಬಿಟಿವಿ ಸುದ್ದಿ ಮಾಡುತ್ತೋ ಎಲ್ಲರೂ ಕಿವಿ ನೆಟ್ಟಿಗಾಗತ್ತೆ, ತಕ್ಷಣ ಹೋಗಿ ರೇಡ್ ಮಾಡ್ತಾರೆ. ರೇಡ್ ಮಾಡ್ತಕ್ಕಂಥ ದೃಶ್ಯವನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ ನೋಡಿ. ಇದು ಬಿಟಿವಿಯ ಇಂಪ್ಯಾಕ್ಟ್ ಸ್ಟೋರಿ.
ರಾಜಾರೋಷವಾಗಿ ಇಷ್ಟು ದಿನಗಳ ಕಾಲ ಏನು ಅಕ್ರಮ ಮರಳು ದಂಧೆ ನಡೀತಾ ಇತ್ತೋ, ಬಿಟಿವಿಯ ಸುದ್ದಿಯ ನಂತರ ಯಾರಿಗೂ ಯಾರೂ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ದಿಲ್ಲ. ಆದ್ರೆ ಬಿಟಿವಿ ಯಾವಾಗ ಸುದ್ದಿ ಮಾಡುತ್ತೋ ಅಷ್ಟು ಬೇಗ ಅಲರ್ಟ್ ಆಗಿ ತಕ್ಷಣ ರೇಡ್ ಮಾಡುತ್ತೆ. ಇದು ಬಿಟಿವಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ.